ನೆಲಮಂಗಲದಲ್ಲಿ ನೈತಿಕ ಪೊಲೀಸ್ ಗಿರಿ ಪ್ರಕರಣ ಬೆಳಕಿಗೆ. ಪ್ರೀತಿಸಿ ಮದುವೆಯಾದ ಯುವ ಜೋಡಿಗೆ ಧಮಕಿ. ಮನೆಯವರ ವಿರೋಧದ ನಡುವೆಯೂ ದೇವಾಲಯದಲ್ಲಿ ಮದುವೆ. ನೆಲಮಂಗಲದ ಪ್ರಮೋದ್ ಹಾಗೂ ದೀಪಿಕಾ ಮದುವೆ ಆದ ಪ್ರೇಮಿಗಳು. ನಂತರ ಡಾಬಸ್ಪೇಟೆ ಪೊಲೀಸ್ ಠಾಣೆಗೆ ರಕ್ಷಣೆಗೆ ಹೋಗಿದ್ದ ನವಜೋಡಿಗಳು. ಪೊಲೀಸ್ ಸಮ್ಮುಖದಲ್ಲಿ ಜೋಡಿಗಳ ವಿಚಾರಣೆ ಬಳಿಕ ಹಲ್ಲೆ ಮಾಡಿ ಧಮಕಿ ಆರೋಪ. ಬಳಿಕ ಮದುವೆಯಾಗಿದ್ದಕ್ಕೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹೆಸರಲ್ಲಿ ಫೋನ್ ಮಾಡಿ ಧಮಕಿ ಹಾಕಿದ್ದ ವ್ಯಕ್ತಿ. ಖಾಸಗಿ ವ್ಯಕ್ತಿ ಸುರೇಶ್ ಎಂಬುವವರಿಂದ ಫೋನ್ನಲ್ಲಿ ಯುವಕನಿಗೆ ಧಮಕಿ ಕರೆ ಆರೋಪ. ವ್ಯಕ್ತಿ ಧಮಕಿ ಹಾಕಿದ್ದ ಹಿನ್ನೆಲೆ ಮನನೊಂದ ಯುವಕ ಹೆದರಿ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನ. ಯುವಕ ಸಾವು ಬದುಕಿನ ಜೊತೆಗೆ ಆಸ್ಪತ್ರೆಯ ಐಸಿಯುನಲ್ಲಿ ಚಿಕಿತ್ಸೆ. ಫೋನ್ನಲ್ಲಿ ಆ ಯುವತಿಯ ಬ್ಯಾಗ್ ಕೊಡುವಂತೆ ಬೆದರಿಕೆ. ಮನೆಗೆ ಪೊಲೀಸ್ ಜೀಪ್ ಕಳಿಸುವ ಮಾತು. ಮನೆಗೆ ಪೊಲೀಸರ ಜೀಪ್ ಬರುತ್ತೆ ಅಂತ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನ. 4 ದಿನದ ಹಿಂದೆ ನಡೆದ ಪ್ರಕರಣ ಬೆಳಕಿಗೆ. ಪ್ರಜ್ಞೆ ಬಂದ ಯುವಕನಿಂದ ಪೊಲೀಸರ ಮಹಜರ್. 4 ದಿನದಿಂದ ಪ್ರಮೋದ್ ಜೊತೆ ಆಸ್ಪತ್ರೆಯಲ್ಲಿ ಇದ್ದಾರೆ ದೀಪಿಕಾ. ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ.
ಈ ಬದುಕಿನ ಪಯಣಕ್ಕೂ ತಿರುವು ಇದೆ, ಈ ತಿರುವ.
ಹಲೋ.
ಹೇಳಣ್ಣ.
ತಡಿ, ಸಾಹೇಬ್ರು ಕೊಡ್ತೀನಿ.
ಯಾರಿಗೆ? ಯಾಕಣ್ಣ?
ಏ ಮಂಜ.
ಹಲೋ.
ನಾನು ರಾಷ್ಟ್ರೀಯ ಸ್ಟೇಷನ್ ಮಾತಾಡ್ತಿದ್ರಲ್ಲಿ.
ಸರ್, ಹೇಳಿ.
ಅದೇನೋ ಬ್ಯಾಗ್, ಹುಡುಗಿದೇನೋ ಬ್ಯಾಗ್ ಹಾಕಿ ಬೆಳಗ್ಗೆ ತಂದು ಸ್ಟೇಷನ್ ಕೂಡ.
ಸರ್, ನಾನು ತಗೊಂಡೋಗಿಲ್ಲ ಸರ್.
ಕೊಡಲೇ.
ಸರ್, ನಾನು ಯಾವುದು ತಗೊಂಡೋಗಿಲ್ಲ.
ನಮ್ಮ ಕಾರ ಹಚ್ತೀನಿ.
ಸರ್, ಹುಡುಗಿ ನನ್ಗೆ ಹೋಗಿಲ್ಲ ಸರ್ ಅಲ್ಲಿಗೆ.
ಕಳ್ಸೋ ಅಲ್ಲಿ ವೃದ್ಧಾಶ್ರಮಕ್ಕೆ ಕಳ್ಸೋ ಬ್ಯಾಗು. ಏ, ಇಸ್ಕೊಂಬೋಗಪ್ಪ ಅಲ್ಲಿ. ಹಾ.
ಬಂದು 3ನೇ ತಾರೀಕು ಸಂಜೆ ದಾಬಸ್ಪೇಟೆ ಸ್ಟೇಷನ್ಗೆ ಹೋದೋ ರಕ್ಷಣೆಗೋಸ್ಕರ. ರಕ್ಷಣೆಗೋಸ್ಕರ ಹೋದೋ ಅಷ್ಟರಲ್ಲೇ ಅವರು ಹುಡುಗಿ ಮನೆ ಕಡೆಯವರೆಲ್ಲ ಬಂದರು. ನಾವು ಸ್ಟೇಷನ್ ಬಾಗ್ಲಿಗೆ ಹೋಗ್ತಿದ್ದಂಗೆ ಹುಡುಗಿನ ಮನೆ ಕಡೆಯವರೆಲ್ಲ ಬಂದರು. ಆಮೇಲೆ ಬಂದು ನನ್ನ ಪೊಲೀಸರು ಎರಡು ಏಟು ಹೊಡ್ಕೊಂಡು ಕರ್ಕೊಂಡು ಹೋದರು. ಅದಾದಮೇಲೆ ದೊಡ್ಡ ದೊಡ್ಡವರು ಇವರು ಕಾಸರಘಟ್ಟ ಸುರೇಶ್ ಅವರೆಲ್ಲ ಬಂದು, ಹುಡುಗಿನ ಬಿಟ್ಬಿಡು, ಇಲ್ಲ ಅಂದರೆ ಸಾಯಿಸ್ಬಿಡ್ತೀವಿ, ಇಲ್ಲಿ ಆಚೆ ಓಡಾಡೋಕೆ ಎಲ್ಲೂ ಬಿಡಲ್ಲ, ನೀನು ಎಲ್ಲಿ ಕಂಡ್ರು ಅಲ್ಲಿ ಹೊಡಿತಾನೆ ಇರ್ತಾರೆ ಹುಡುಗರು ಅಂತ ಹೆದ್ರಿಸಿದ್ರು ಸರ್. ಆಮೇಲೆ ಹೋಗಿ ನಾನು ಇಲ್ಲ, ಹುಡುಗಿನ ಬಿಡಲ್ಲ ಅಂತ ಹೇಳಿದೆ.
ಆವಾಗ ಬಂದು ನನಗೆ ಜಿಂಟಿ ಪುಂಟಿ ಕೆಟ್ಟ ಮಾತಾಡಿ ಎಲ್ಲ ಅವ್ಯಾಚ ಪದಗಳನ್ನು ಬಳಸಿ ಹೊಡೆದು ಹೋದರು ಸರ್.
ಹ್ಞೂ.
ಇಲ್ಲೆಲ್ಲ ಸೊಂಟ ತವೆಲ್ಲ ಇಂಟಿ.
ಯಾಕೆ?
ಸರ್, ಅದೇ ಸರ್, ಈ ಥರ ಎದುರಿಸ್ರು ಸರ್.
ಏನಂತ?
ನೀನು ಆಚೆ ಓಡಾಡೋಕ್ಕೆ ಬರಲ್ಲ ಬಿಡಲ್ಲ, ಜೀಪ್ ಹೀಗೆ ಕಳಿಸ್ತೀನಿ, ತುಂಬ್ಕೊಂಡು ಹೋಗ್ತಾರೆ ಪೊಲೀಸರು ಬಂದು, ನಾನು ಸಬ್ ಇನ್ಸ್ಪೆಕ್ಟ್ರು ಮಾತಾಡ್ತಿರೋದು ಅಂತ ಭಯ ಬೀಳಿಸಿದ್ರು ಸರ್.
ಹ್ಞೂ.
ಆವಾಗ ಹತ್ತು ಬೆಳಿಗ್ಗೆ 2:30ಲಿ ನನ್ನ ವಿಷ ತಗೊಂಡ್ರು ಸರ್.
ಎಲ್ಲಿ?
ಇಲ್ಲೇ ಎಲ್ಚ್ಕೆರೆ ತವ ಸರ್, MBT opposite.
ಹ್ಞೂ. ಈ ಪೊಲೀಸ್ನವ್ರು ಬಂದಿದ್ರ, ಸ್ಟೇಟ್ಮೆಂಟ್ ತಗೊಂಡ್ರಾ?
ಹೌದು ಸರ್, ತಗೊಂಡ್ರು ಪೊಲೀಸರು.
ಹ್ಞೂ. ಈಗ ಏನಾಗಬೇಕು ಅಂತ?
ಸರ್?
ಏನಾಗಬೇಕು ಅಂತ ಕೇಳ್ಕೊಂತೀರಿ?
ಏನಿಲ್ಲ ಸರ್, ಈಗ ನಮ್ಗೆ ಭಯ ಬೀಳಿಸ್ರಲ್ಲ, ಅವ್ರಿಗೆ ಒಂದು ತಕ್ಕ ಸಾಕ್ಷಿ.
ಹ್ಞೂ. ಅವ್ರು ಪೊಲೀಸ್ ಅಲ್ವಾ ಅವರು?
ಅವ್ರು ಪೊಲೀಸ್ ಅಲ್ಲ ಸರ್.
ಹ್ಞೂ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.